ನೀವಿಲ್ಲಿ ನೋಡ್ತಿರೋ ಈಕೆಯ ಹೆಸರು Fathimasuzna. ಈಕೆಯ ಬದುಕಿನ ಹಿಂದೆ ಒಂದು ಸ್ಫೂರ್ತಿದಾಯಕ ಕಥೆ ಇದೆ. ಅದು ನಿಮ್ಮನ್ನೇ ಅಚ್ಚರಿಗೊಳಗಾಗಿಸೋ ಕಹಾನಿ.
ಅದು ಬೆಳಗಿನ ಸಮಯ. ಕೇರಳದಿಂದ ಮಂಗಳೂರಿಗೆ ರೈಲು ವೇಗವಾಗಿ ಬರ್ತಾ ಇತ್ತು. ಅದೇ ಸಮಯದಲ್ಲಿ ಈ ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗೋಕೆ ಈ ರೈಲ್ವೆ ಹಳಿಯನ್ನ ದಾಟುವಂತಹ ಸಂದರ್ಭದಲ್ಲಿ ನಡೆಯಬಾರದ ದುರಂತವೊಂದು ನಡೆದಿತ್ತು.
ಅಂದಹಾಗೆ ಈಕೆ ಮಂಗಳೂರಿನ ಜೆಪ್ಪು ಸಮೀಪದ ಮಹಾಕಾಳಿಪಡ್ಪು ನಿವಾಸಿ, ಸಮಾಜ ಸೇವಕ, ಬ್ಯಾಡ್ಮಿಂಟನ್ ಆಟಗಾರ ಸಮದ್ ಮತ್ತು ರಮ್ಲತ್ ದಂಪತಿ ಪುತ್ರಿ. ಸೈಂಟ್ ಆಗ್ನೆಸ್ ಕಾಲೇಜಿನಲ್ಲಿ ಪಿಯು ವಿದ್ಯಾರ್ಥಿನಿಯಾಗಿದ್ದ ವೇಳೆ ಎರಡ್ ಸಾವಿರದ ಹದಿನೆಂಟರ ಅಕ್ಟೋಬರ್ ಇಪ್ಪತ್ತೊಂಬತ್ತರ ಬೆಳಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಬಸ್ ನಿಲ್ದಾಣವನ್ನು ತಲುಪಲು ಸುಜ್ನಾ ರೈಲ್ವೆ ಹಳಿ ದಾಟಬೇಕಾಗಿತ್ತು. ದುರದೃಷ್ಟವಶಾತ್ ಈಕೆ ಮುಗ್ಗರಿಸಿ ಟ್ರ್ಯಾಕ್ ಮೇಲೆ ಬಿದ್ದು ಅನೇಕ ಗಂಟೆಗಳ ಕಾಲ ಈಕೆ ಹಳಿ ಪಕ್ಕ ಪ್ರಜ್ಞಾಹೀನವಾಗಿ ಬಿದ್ದಿದ್ದಳು. ಕಾಲೇಜ್ಗೆ ಹೋಗುತ್ತಿದ್ದಾಗ ಮಹಾಕಾಳಿಪಡ್ಪು ರೈಲ್ ಗೇಟ್ನ ಬಳಿ ಆಯತಪ್ಪಿ ಬಿದ್ದು ರೈಲಿನಡಿಗೆ ಸಿಲುಕಿದ ಸುಜ್ನಾ ಬಲಕಾಲನ್ನ ಕಳೆದುಕೊಂಡರೂ ಬದುಕಿನಲ್ಲಿ ಎದುರಾದ ಕಷ್ಟಕ್ಕೆ ಹೆದರದೆ ಸಕ್ಸಸ್ ಆಗಿ ಡಿಗ್ರಿ ಮುಗಿಸಿದ ಬಳಿಕ Fathimasuzna ಎಂಕಾಂ ಪರೀಕ್ಷೆ ಬರೆದು ಇತರ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕಳಾಗಿದ್ದಾಳೆ. ಹೌದು, ಸೈಂಟ್ ಆಗ್ನೆಸ್ ಕಾಲೇಜಿನಿಂದ ಬಿಕಾಂ ಪದವಿ ಮುಗಿಸಿದ ನಂತರ ಹಂಪನಕಟ್ಟೆಯಲ್ಲಿರೋ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಇತ್ತೀಚೆಗೆ ಎಂಕಾಂ ಪದವಿಯನ್ನ ಎಪ್ಪತ್ತೆರಡು ಶೇಕಡಾ ಫಲಿತಾಂಶಗಳೊಂದಿಗೆ ಪಾಸಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ.
twenty eighteen October last, uh, when I was uh, crossing the rail, uh, the track to go to the uh, the ground where my van comes, uh, I slipped and I fell and I was unconscious and the train ran over me. And uh, after the train went, my uncle came. He was coming and he saw me and he called my dad, and, and my dad took me to the hospital. At, at, at that time I was in second P U C and I only had went few months for uh, college and few months I was at bed rest. I attempted um, uh, to write my final exam and passed and got three thirty-one. And then I continued with my um, studies. I pursued B Com, uh, graduated from B Com and uh, pursued M Com and graduated in M Com.
ಈಕೆಯ ತಂದೆ ತಾಯಿಯೇ ಶಕ್ತಿಯ ಆಧಾರ ಸ್ತಂಭವಾಗಿದ್ದಾರೆ. ಕಳೆದ ಆರು ವರ್ಷಗಳಿಂದ ಪ್ರತಿದಿನ ತಂದೆಯೇ ಈಕೆಯನ್ನ ಕಾಲೇಜ್ಗೆ ಡ್ರಾಪ್ ಮಾಡಿ ಪಿಕಪ್ ಮಾಡ್ತಿದ್ರು. ಅಷ್ಟೇ ಅಲ್ಲ, ಕಸಿನ್ಸ್, ಸಹಪಾಠಿಗಳು ಮತ್ತು ಉಪನ್ಯಾಸಕರು ಸಹ ಅಧ್ಯಯನದಲ್ಲಿ ಅಷ್ಟೇ ಸಹಾಯ ಮಾಡಿದ್ದಾರೆ.
ಅದರ ನಂತರ ಅವಳು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗಿ ಬಂದ್ಲು. ಅವಳಿಗೆ ಕಾಲ ಕಾಲನ್ನು ನಾವು ಹಾಕಿದೆವು. ಕಾಲು ಹಾಕಿದ ನಂತರ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದ್ಲು. ಡಿಗ್ರಿಗೆ ನಾನೇ ತಗೊಂಡೋಗಿ ಅವಳನ್ನು ಬಿಡ್ತಾ ಇದ್ದೆ. ಈಗ ಎಮ್ ಕಾಮ್ ಫೈನಲ್ ಮಾಡಿದ್ಲು. ಅದರಲ್ಲಿ seventy two point three five ಸಿಕ್ಕಿದ್ದು ಅವಳಿಗೆ. ಅವಳನ್ನೊಂದು ಸಿಕ್ಸ್ ಮಂತ್ ನಾವು ಎತ್ತಿಕೊಂಡು ಹೋಗಿ ಹೋಗ್ತಾ ಇದ್ದೆ ಸ್ಟಾರ್ಟಿಂಗ್ ಡಿಗ್ರಿಗೆ. ಒಂದು ಮೂವತ್ತೈದು ಸ್ಟೆಪ್ ಇತ್ತು ಆಗ್ನಿಸಲ್ಲಿ. ದಿವಸ ಬೆಳಿಗ್ಗೆ ತಗೊಂಡು ಹೋಗಿ ಸಂಜೆ ತಗೊಂಡು ಬರ್ತಾ ಇದ್ದೆ. ಎಜುಕೇಶನ್ ಅನ್ನು ಕಂಪ್ಲೀಟ್ ಮಾಡಿದ್ಲು. ಅದೊಂದು ಖುಷಿ ನಮಗೆ. ನನಗೆ ಒಂದೇ ಮಗಳು, ಇವಳೇ ಒಬ್ಳೆ. ನನ್ನ ಮಗಳು ಅವಳು ಅವಳ ಕಾಲ ಮೇಲೆ ನಿಲ್ಬೇಕು, ಏನಾದ್ರೂ ಒಂದು ಒಳ್ಳೆ ಜಾಬ್ಗೆ ನಾವು ಆಸೆ ಪಡ್ತಾ ಇದ್ದೇವೆ. ಅವಳು ಧೈರ್ಯ ತೋರಿಸಿದಾಳೆ. ಎಕ್ಸಾಮಿಗೆ ಕೂತ್ಕೊಳ್ಳಿಕ್ಕೂ ಧೈರ್ಯ ತೋರಿಸಿದಾಳೆ. ಅದು ಕೂತ್ ಆ ಧೈರ್ಯದಿಂದ ನಾನು ಅವಳನ್ನು ಪ್ರೋತ್ಸಾಹ ಕೊಟ್ಟಿದ್ದೇನೆ. ಅಲ್ಲ, ಅವಳ ಇಂಟ್ರೆಸ್ಟ್ ಇತ್ತು ಕಲಿತೇನೆ ಅಂತ, ಮತ್ತು ನಾನು ಅದಕ್ಕೆ ಸಪೋರ್ಟ್ ಮಾಡಿದ್ದೆ. ಡೈಲಿ ಕೊಂಡೋಗ್ಬೇಕು, ಕರ್ಬೇಕು. ಒಂದು ಏಳು ವರ್ಷ ಆಯ್ತು ಈಗ ಅವಳ ಹಿಂದೆನೇ ಇದ್ದೇನೆ ನಾನು. ನಾವು ಹಿದಾಯ ಫೌಂಡೇಶನ್ ಮತ್ತು ವೆಲ್ನೆಸ್ ಹೆಲ್ಪ್ ಲೈನ್ ಅಂತ ಒಂದು ಅವರೊಟ್ಟಿಗೆ ನಾವಿದ್ದೇವೆ. ಹಾಗೆ ಅವರದ್ದೆಲ್ಲ ಸಪೋರ್ಟಿಂದ ನನಗೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಇನ್ನೂ ಕಲಿಸ್ ಕಲಿಬೇಕಂದ್ರೆ ಕಲಿಸ್ಬೋದು. ಇನ್ನು ಏನೋ ಜಾಬ್ ಮಾಡ್ತೇನೆ ಅಂತ ಹೇಳ್ತಾಳೆ. ಮತ್ತು ಬೇರೆಯವರ ಕಷ್ಟ ನೋಡುವಾಗ ನಮ್ಮದು ಕಷ್ಟ ಅಷ್ಟು ಗೊತ್ತಾಗೋದಿಲ್ಲ ನಮಗೆ, ಯಾಕಂದ್ರೆ ನಾವು ಸೋಷಲ್ ಇರುವಾಗ.
I remember how after the accident, uh, during her boards exam, this happened, this ac- incident had happened in second P U C around when I was in the first P U C and she was in the second P U C. She had attended only three to four months of the college, and after that three months after the accident and after rest and everything, it was the time for board exam. And during that time, um, the, because of low attendance, uh, the college had told that due to a shortage of attendance, they, they can't issue the hall ticket. College was right from it, uh, from their end, but uh, since uh, there was a shortage of lot of shortage of attendance, she couldn't write and she was not attending classes. She didn't even finish her portions, nothing, no notes, nothing was happening. Since half the time she was in the hospital, and then even after coming home, she was uh, given the bed rest for nearly a year actually. And during that time, still her hope, she, you know, she used to always tell that I want to write the board exam. She, even in that state of mind, she actually wanted to give the exam. Seeing her hope and courage, no, and the determination to write that exam, even after all of this incident, uh, we as a family, we also wanted to do something from our end. So all the possible things we wanted to do. Uh, but uh, when the college told that, let's try for it next year, since all of this she has gone through, let's wait for another year. Uh, somewhere we also lost the hope. But she was still having the determination to write the exam. And then uh, due to some people who supported us, they told that she can still write, don't miss out the chance. If she's willing so much, just try for it. And then finally we tried through a lot of sources, we got the hall ticket issued, and she finally went for the exam. She wrote all the public exam and she even cleared the exam with good percentage.
ಘಟನೆ ನಡೆದ ಒಂದು ವರ್ಷದ ನಂತರ ಸುಜ್ನಾಗೆ ಕೃತಕ ಕಾಲಿನ ವ್ಯವಸ್ಥೆ ಮಾಡಲಾಯಿತು. ಸುಜ್ನಾ ಎಂದಿಗೂ ಧೈರ್ಯವನ್ನ ಕಳೆದುಕೊಳ್ಳದೆ ಎಲ್ಲ ಅಡೆತಡೆಗಳನ್ನ ಮೆಟ್ಟಿ ನಿಂತು ಉತ್ತಮ ಅಂಕಗಳೊಂದಿಗೆ ಸ್ನಾತಕೋತ್ತರ ಪದವಿಯನ್ನ ಮುಂದುವರಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ.
Fathima Suzna ನಮ್ಮ ವಿಶ್ವವಿದ್ಯಾನಿಲಯ ಕಾಲೇಜಿನಲ್ಲಿ ಎಂ ಕಾಮ್ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿ ಇದೀಗ ಡಿಸ್ಟಿಂಕ್ಷನಲ್ಲಿ ತೇರ್ಗಡೆ ಆಗಿರುವಂಥ ಒಬ್ಬಳು ಸಾಧಕಿ. ಅವಳು ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಕೂಡ. ದುರದೃಷ್ಟವಶಾತ್ ನಡೆದಂಥ ಅಪಘಾತವೊಂದರಲ್ಲಿ ತನ್ನ ಕಾಲುಗಳನ್ನು ಕಳೆದುಕೊಂಡು ಸ್ವಲ್ಪ ಮಟ್ಟಿನ ದೈಹಿಕ ಹಿನ್ನಡೆಯನ್ನು ಅನುಭವಿಸಿದ್ರೂ ಕೂಡ ಯಾವುದೇ ರೀತಿಯಲ್ಲಿ ಮಾನಸಿಕವಾಗಿ ಅವಳು ಕುಗ್ಲಿಲ್ಲ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಅವಳು ಕಳೆದುಕೊಳ್ಳಿಲ್ಲ. ಅವಳು ಉಳಿದೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಬ್ಬಳು ಪ್ರೇರಕ ಶಕ್ತಿಯಾಗಿದ್ದಾಳೆ. ಅವಳು ನಮ್ಮಲ್ಲಿ ವಿದ್ಯಾರ್ಥಿನಿಯಾಗಿ ಎರಡು ವರ್ಷಗಳ ಕಾಲ ಉಳಿದೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮಾದರಿಯಾಗಿ ತನ್ನ ವಿದ್ಯಾಭ್ಯಾಸವನ್ನು ಅವಳು ಪೂರೈಸಿದ್ದಾಳೆ. ಬೇರೆ ವಿದ್ಯಾರ್ಥಿಗಳ ನಡುವೆ ಅವಳೊಬ್ಬಳು ವಿಭಿನ್ನ ವಿದ್ಯಾರ್ಥಿನಿ ಅಂತ ಹೇಳುವಂಥದ್ದು ನಮಗೆ ಯಾವಾಗಲೂ ಕೂಡ ಅನಿಸಲೇ ಇಲ್ಲ. ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಅವಳು ತನ್ನನ್ನು ತಾನು ಸಕ್ರಿಯವಾಗಿ ತೊಡಗಿಸ್ಕೊಳ್ತಾ ಇದ್ದಳು. ಅವಳಿಗೆ ಯಾವ ಸಂದರ್ಭದಲ್ಲಿ ಯಾವ ರೀತಿಯ ಅವಶ್ಯಕತೆ ಇದೆಯೋ ಅದಕ್ಕೆ ಸರಿಯಾಗಿ ನಾವು ಎಲ್ಲ ಶಿಕ್ಷಕರು ಕೂಡ ನಾವು ಅವಳಿಗೆ ತುಂಬ ಸಹಕಾರವನ್ನು ನಾವು ನೀಡ್ತಾ ಇದ್ದೆವು. ಅವರ ಕ್ಲಾಸ್ಮೇಟ್ಸು ಕೂಡ ಅವಳಿಗೆ ಎಲ್ಲ ಚಟುವಟಿಕೆಗಳಲ್ಲಿ ತಾವು ಯಾವ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ರು ಆ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಅವಳು ಕೂಡ ಭಾಗವಹಿಸುವ ರೀತಿಯಲ್ಲಿ ಅವರು ಸಹಕಾರವನ್ನು ನೀಡ್ತಾ ಇದ್ರು. ಸಾಮಾನ್ಯವಾಗಿ ನಾವು ಕಾಲೇಜುಗಳಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಒಂದು ತರಗತಿಯಿಂದ ಇನ್ನೊಂದು ತರಗತಿಗೆ ತೇರ್ಗಡೆ ಆದಾಗ ಅವರ ತರಗತಿ ಕೊಠಡಿಗಳನ್ನು ನಾವು ಬದಲಾವಣೆ ಮಾಡ್ತೇವೆ. ಆದರೆ ಸುಜ್ನನಿಗೆ ಸ್ವಲ್ಪ ನಡೀಲಿಕ್ಕೆ ಇದ್ದಂಥ ಅನಾನುಕೂಲತೆಯನ್ನು ಮನಗಂಡು ಅವಳ ಜೊತೆಗೆ ಕಲಿತಾ ಇದ್ದಂಥ ವಿದ್ಯಾರ್ಥಿಗಳು ನಮ್ಮ ಹತ್ರ ಬಂದು, ಸರ್ ನಮಗೆ ಎರಡನೇ ವರ್ಷಕ್ಕೆ ಎಮ್ ಕಾಮ್ ಎರಡನೇ ವರ್ಷಕ್ಕೆ ನಮಗೆ ತರಗತಿಯ ಕೊಠಡಿಯನ್ನು ಬದಲಾವಣೆ ಮಾಡೋದು ಬೇಡ, ಸುಜ್ನನಿಗೆ ಸ್ವಲ್ಪ ಸಹಾಯ ಆಗಲಿ ಅಂತೇಳುವಂಥ ರೀತಿಯಲ್ಲಿ ನಾವು ಎರಡು ವರ್ಷವೂ ಕೂಡ ಒಂದೇ ತರಗತಿ ಕೊಠಡಿಯಲ್ಲಿ ನಾವು ಇರ್ತೇವೆ ಅಂತ ಹೇಳುವಂಥದ್ದನ್ನು ಕೂಡ ಬಂದು ಹೇಳಿ ಎರಡು ವರ್ಷಗಳ ಕಾಲ ಕೂಡ ಅವರು ಒಂದೇ ತರಗತಿ ಕೊಠಡಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು. ಈ ರೀತಿಯಾದಂಥ ಸಹಕಾರವನ್ನು ಶಿಕ್ಷಕರ ಜೊತೆಗೆ ಅವಳ ಜೊತೆ ಕಲಿತಾ ಇರುವಂಥ ವಿದ್ಯಾರ್ಥಿಗಳು ಕೂಡ ಅವಳಿಗೆ ನೀಡಿರುವಂಥದ್ದು ಕೂಡ ಬಹಳ ವಿಶೇಷ ಅಂತೇಳಿ ನನಗೆ ಅನಿಸ್ತದೆ. ಕಲಿಬೇಕು ಅಂತ ಹೇಳುವಂಥ ಅವಳ ಛಲ, ಕಲಿಸಬೇಕು ಅಂತ ಹೇಳುವಂಥ ಅವಳ ಹೆತ್ತವರ ಪ್ರೋತ್ಸಾಹ ಎರಡೂ ಇದ್ದದರಿಂದ ಇವತ್ತು ಅವಳು ಯಾರಿಗೂ ಕಡಿಮೆ ಇಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಸಾಧನೆಯನ್ನು ಮಾಡಿ ತೋರಿಸಿದ್ದಾಳೆ. ಅವಳ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ನಾವು ಹಾರೈಸ್ತೇವೆ.
ತನ್ನ ಜೀವನದಲ್ಲಿ ಎದುರಾದಂತಹ ಆ ದುರಂತ ಘಟನೆಯನ್ನ ತನ್ನ ಹೆತ್ತವರ ಅಥವಾ ಹಿತೈಷಿಗಳ ಸಹಕಾರದಿಂದ ಮರೆತು ಇದೀಗ ಸ್ನಾತಕೋತ್ತರ ಪದವಿಯನ್ನ ಸಂಪೂರ್ಣವಾಗಿ ಸಕ್ಸಸ್ ಆಗಿ ಪೂರ್ಣಗೊಳಿಸುವ ಮೂಲಕ ಅವಳು ಒಂದು ಸಾಧನೆಯನ್ನ ಮಾಡಿದ್ದಾಳೆ ಅಂತ ಹೇಳ್ಬೋದು. ಜೊತೆಗೆ ಇದೀಗ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿರುವಂತಹ Fathimasuzna ಇವಳಿಗೆ ರೈಲ್ವೆ ಇಲಾಖೆ ಆಗಲಿ ಅಥವಾ ಸಂಬಂಧಪಟ್ಟ ಇಲಾಖೆ ಆಗಲಿ ಒಂದು ಸರ್ಕಾರಿ ಉದ್ಯೋಗವನ್ನ ನೀಡಬೇಕು, ಜೊತೆಗೆ ಅವಳು ಉನ್ನತ ಹುದ್ದೆಯಲ್ಲಿ ಮುಂದುವರಿಬೇಕು ಎಂಬುದು ಅವಳ ಹೆತ್ತವರ ಹಿತೈಷಿಗಳ ಆಶಯ. ಆ ಕನಸು ಆದಷ್ಟು ಬೇಗ ನನಸಾಗಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ SHAMSHEER BUDOLI, Sanmarga news, Mangaluru.